ಪತ್ರಿಕಾಗೋಷ್ಠಿ ಮಾಧ್ಯಮ ಸ್ವಾಗತ ಮಾಡುತ್ತಾ ಇವತ್ತಿನ ಸುದ್ದಿಗೋಷ್ಠಿ ಭಾರತ ಮಹತ್ವದ ಮತ್ತು ಈ ಸುದ್ದಿಗೋಷ್ಠಿ ಮಾಡಲಿ ನಾವು ದುಃಖದಿಂದ ಮಾಡುತ್ತೇವೆ ರಾಜ್ಯ ಸರ್ಕಾರ ನಡವಳಿಕೆಂದು ನಾವು ಯಾವ ಯಾವುದೇ ಪಕ್ಷದ ಸರ್ಕಾರಲಿ ಬಟ್ ಸಾರ್ವಜನಿಕವಾಗಿ ಭಾಳ ಅಂತ ನಡೆಯುವಂಥ ಈ ಕಾಂಗ್ರೆಸ್ ಸರ್ಕಾರದ ಧೋರಣೆಯಿಂದ ಭಾಳ ಬೇಸತ್ತು ಮನನೊಂದು ಇವತ್ತು ಪತ್ರಿಕಾ ಕರ್ತೀವಿ ವಿಶೇಷವಾಗಿ ಡಿ ಸಿ ಬ್ಯಾಂಕ್ ಚುನಾವಣೆ ದಿವಸ ಹತ್ತೊಂಬತ್ತು ಅಕ್ಟೋಬರ್ ದಿವಸ ನಡೆಯುವಂಥ ದಿನದಲ್ಲಿ ಸನ್ಮಾನ ರಮೇಶ್ ಕತ್ತಿ ಅವರು ವಾಲ್ಮೀಕಿ ಸಮಾಜ ಬಗ್ಗೆ ಭಾಳ ಕೆಟ್ಟದಾಗಿ ಮಾತಾಡಿದ್ದು ರಾಜ್ಯದಂಥ ಚರ್ಚೆ ಆಗಿದೆ ಎಲ್ಲ ವಿಷಯ ಗೊತ್ತಾಯ್ತಲ್ಲ ಆ ಕೇಸ್ ಬಗ್ಗೆ ನಾನು ಹೆಚ್ಚು ಮಾತಾಡೋದಿಲ್ಲ ಆದ್ರೂ ಕಾನೂನು ರೀತಿಯಿಂದ ಅವ್ರು ಹೋರಾಟ ಮಾಡ್ತಾರೆ ಅವ್ರು ಕಾನೂನಲ್ಲಿ ಏನಕ್ಕೆ ಕತ್ತಿ ಅದು ಕಾನೂನು ಕೋರ್ಟ್ ಇದೆ ಅದು ಅದ್ರ ಬಗ್ಗೆ ಆದರೆ ದುರ್ದೈವ ಸಂಗತಿ ಅಂದರೆ ಮೊನ್ನೆ ಎರಡು ಮೂರು ಶಿಂದೆ ಹುಟ್ಟೇರಿ ಗ್ರೇಡ್ ತಹಸೀಲ್ದಾರ್ ಗ್ರೇಟ್ ಟು ತಹಸೀಲ್ದಾರ್ ವಾಲ್ಮೀಕಿ ಸಮಾಜ ಬೇಡ ಸಮಾಜ ಎಷ್ಟಿನ ಅಲತ್ತು ಬರ್ಕೊಟ್ಟನು ಭಾಳ ಅನಾಹುತ ಅಂತ ವಾಲ್ಮೀಕಿ ಮತ್ತು ಬೇಡ ಸಮಾಜ ಎಷ್ಟಿನ ಬರೋತ್ತೆ ಕೋರ್ಟಿಗೆ ಬರ್ಕೊಟ್ಟನು ಅಂದರೆ ಉದಾಹರಣೆ ಈಗ ನಾವು ಶಾಸಕ ವಾಲ್ಮೀಕಿ ಸಮಾಜದ ಶಾಸಕರು ಲೋಕಸಭಾ ಸದಸ್ಯರು ಅವರೀಗ ಎಷ್ಟೇ ಆಗೋದಿಲ್ಲ ಒಬ್ಬ ಅಧಿಕಾರಿ ಒಂದು ಸಮಾಜಕ್ಕೆ ಇಟ್ಟು ಬರ್ಕೊಂಡು ಒಂದು ಯಾವ ಯಾವ ಧೈರ್ಯ ಮಾಡಿದ ನನಗೆ ಗೊತ್ತಿಲ್ಲ ದುರ್ದೈವ ಸಂಗೀತಿ ಅಂದರೆ ಎರಡು ಸಾವಿರದ ನಾಲ್ಕು ಐದರಲ್ಲಿ ಐಂದ ಸಮ ಒಂದು ಸಂಘಟನೆ ಹುಟ್ಟಿದ್ದು ನಾವು ಆ ಸಂಘಟನೆ ಇದ್ದಂಥ ಅವಾಗ ಕಾಂಗ್ರೆಸ್ ಪಕ್ಷ ಇದ್ದಾಗ ಇದೇ ಸನ್ಮಾನ ಸಿದ್ದರಾಮಯ್ಯ ಅವರು ಸನ್ಮಾನ ಸತೀಶ್ ಜಾರಕಿಹೊಳವರು ಮಾದೇವಪ್ಪನವರು ಇನ್ನೂ ಅನೇಕ ಎಲ್ಲಾದರೂ ನಾವು ಪಕ್ಷಾತೀತವಾಗಿ ಐಂದ ಸಂಘಟನೆಗೆ ಎಲ್ಲ ಸಪೋರ್ಟ್ ಮಾಡಿದ್ರು ನಾವು ದುರ್ದೈವ ಸಂಗೀತ ಅದೇ ಸಂಘಟನೆ ಮುಖಾಂತರ ಭಾಳಷ್ಟು ಜನ ಇವತ್ತು ರಾಜ್ಯದಲ್ಲಿ ಮುಖ್ಯಮಂತ್ರಿ ಇರ್ಬೋದು ಬೆಳಗಾವಿ ಜಿಲ್ಲೆ ಉಸ್ತುವಾರಿ ಇರ್ಬೋದು ಸಮಾಜ ಸಚಿವ ಇರೋದು ಗೃಹ ಸಚಿವರು ಮತ್ತು ಕಾಂಗ್ರೆಸ್ ರಾಷ್ಟ್ರೀಯ ಅಧ್ಯಕ್ಷರು ದಲಿತ ಸಮಾಜ ಇದ್ದರೂ ಸಹಿತ ಇವತ್ತು ವಾಲ್ಮೀಕಿ ಜನಾಂಗಕ್ಕೆ ಮತ್ತು ಹಿಂದುಳಿದ ಜನಾಂಗಕ್ಕೆ ದಲಿತ ಸಮಾಜಕ್ಕೆ ಭಾಳಷ್ಟು ಅನ್ಯಾಯ ಆಗಿರೋದ್ರಿಂದ ಭಾಳಷ್ಟು ಅನಾಹುತ ಹಾಗೂ ಸಂಭವ ಇದೆ ಅದಕ್ಕೆ ಇದೊಂದು ಭಾಳ ಪತ್ರಿಕಷ್ಟು ಭಾಳ ಗಂಭೀರವಾಗಿ ತಗೊಂಡು ಇವತ್ತು ನಾವು ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ನಾವು ಅತಿ ಶೀಘ್ರದಲ್ಲಿ ನಾವು ಲಿಖಿತ ಮೂಲಕ ನಾವು ಇಲ್ಲಿ ನಡೆಯುವಂಥ ಅನಾಹುತ ಒಂದು ದಲಿತ ಸಮಾಜಕ್ಕೆ ವಿಶೇಷವಾಗಿ ಹಿಂದುಳಿದ ಸಮಾಜಕ್ಕೆ ಈ ಸರ್ಕಾರದ ರಕ್ಷಣೆ ಇಲ್ಲ ನಮಗೆ ಕೇಂದ್ರ ಸರ್ಕಾರ ಮತ್ತು ಕೋರ್ಟು ರಕ್ಷಣೆ ಬರೋಕ್ಕಂಥ ಈ ಸಂದರ್ಭದಲ್ಲಿ ಕಾನೂನು ರೀತಿಯಿಂದ ಹೋರಾಟ ನಾವು ಈ ಪ್ರೀದಿ ಮುಂದಿನ ದಿನದಲ್ಲಿ ನಾವು ಬರೀ ವಾಲ್ಮೀಕಿ ಸಮಾಜ ಅಲ್ಲ ಡಿ ದಲಿತ ಸಮಾಜ ಹಿಂದುಳ ಸಮಾಜ ಅಂದು ಹಿಂದ ಸಮಾಜದ ಒಂದು ನಾವು ಒಂದು ಯಾಕೆ ಬರೀ ನೇತೃತ್ವಸ್ಕೊಂಡು ರಾಜಕೀಯಗೋಸ್ಕರ ಕಾಯ್ದೆ ಮಾಡ್ಕೊಂಡು ಇವತ್ತು ಬಾಯಿಸಿಕೊಂಡ ನಾಯಕರ ಬಗ್ಗೆ ಭಾಳಷ್ಟು ಮ ನಾವೇ ಇನ್ನು ಕೈಗೆ ತಗೋಬೇಕು ಅನ್ನೋದು ಸಂದರ್ಭದಲ್ಲಿ ಇವತ್ತು ಪತ್ರಕೋಷಣೆ ಮಾಡಿದ್ದೇವೆ ಮತ್ತು ಇನ್ನಿನ್ನೆಲ್ಲ ಜಿಲ್ಲಾಡಳಿತ ಇರ್ಬೋದು ರಾಜ್ಯ ಸರ್ಕಾರ ಕೆಲವೊಂದು ನಾಯಕರಿಗೆ ಮಾತಾಡಿ ಈಗ ಉಕ್ಕಿರಿ ತಹಶೀಲ್ದಾರ್ ಮಾಡಿದಂಥ ಕೃತಕ್ಕೆ ಅವರ ಮೇಲೆ ಎಫ್ ಆರ್ ಆಗಿ ಅವರು ಸಸ್ಪೆಂಡ್ ಆಗಿ ಅವರು ಅವರು ಕ್ರಿಮಿನಲ್ ಕೇಸ್ ಬುಕ್ ಆಗಬೇಕು ಮತ್ತು ಅವ್ರ ಈಗ ಆದಂಥ

ಆ ಅವ್ರಿಗೆ ನನಗೆ ಗೊತ್ತಿಲ್ಲ ಅದು ಯಾರು ಒತ್ತಡದಲ್ಲಿ ಬರ್ಬಿಟ್ಟು ಅಂತ ನನ್ನ ಡಿಟೇಲ್ ಮಾಹಿತಿಲ್ಲ ನಮ್ಮ ಸಮಾಜಕ್ಕೆ ಅನ್ಯಾಯ ಅಂದರೆ ನಾನು ಒಬ್ಬ ಆ ಸಮಾಜ ಪತಿನಾಗ ಇವತ್ತು ಭಾಳ ಗಂಭೀರವಾಗಿ ತೊಗೊಂಡು ಇನ್ನು ರಾಜ್ಯ ಮಟ್ಟದ ಅಲ್ಲಿ ಹೆಂಗೆ ಮಾಡ್ಬೇಕು ಅಂತ ಚರ್ಚೆ ಬರ್ಬೇಕು ಡಿಶನ್ ತೊಗೊಳ್ಬಿಟ್ಟು ಇವತ್ತು ತಕ್ಷಣ ನಾನು ರಾಜ್ಯ ಜನತೆಗೆ ಮೂಲೆ ಮೂಲೆ ಗೊತ್ತಾಗಬೇಕು ತಮ್ಮ ಪತ್ರಿಕಾ ಮುಖಾಂತರದಲ್ಲಿ ನಾನು ನಮ್ಮ ಜಿಲ್ಲಾಡಳಿತ ನಿನ್ನೆ ಡಿ ಸಿ ಮಾತಾಡಿ ತಿಳಿಸಿದೆ ನಾನು ಅವ್ರ ಏನು ಆ್ಯಕ್ಷನ್ ತೊಗೊ ಗೊತ್ತಿಲ್ಲ ನಮ್ಮ ರಾಜ್ಯ ಮಟ್ಟದಲ್ಲಿ ಎಲ್ಲ ಜ ಜಿಲ್ಲೆಯಲ್ಲಿ ಎಲ್ಲ ಜನರು ಮುಟ್ಟಬೇಕು ನಮ್ಮ ಸಮಾಜ ಇರ್ಬೋದು ಇವತ್ತು ವಾಲ್ಮೀಕಿ ಆಗಿದೆ ನಾನು ನಾನು ಹಿಂದೂ ಸಮಾಜಕ್ಕೆ ಆಗ್ತದೆ ಎಲ್ಲ ಎಚ್ಚೆತ್ಕೊಳ್ಬೇಕಂತ ಈ ಸಂದರ್ಭ ಮನವಿ ಮಾಡ್ಬೋದು ಅದೇ ದುರ್ದೈವ ಸಂಗತಿ ಅದೇ ದುರ್ದೈ ಅದೇ ಅವ್ರಿಗೆ ಗೊತ್ತಿದ್ದಲ್ಲಿ ಗೊತ್ತಿಲ್ಲ ದುರ್ದೈವ್ ಸಂಗತಿ ಅಂದ್ರೆ ಅದೇ ದುರ್ದೈವ್ ಸಂಗತಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಯಾಗಿ ಹಿಂದುಳಿದ ಸಮಾಜ ಅದರ ಗೃಹ ಸಚಿವರು ಹಿಂದೂ ದಲಿತದೇ ಸಮಾಜ ಕಲ್ಯಾಣ ದಲಿತದೇ ಉಸ್ತುವಾರಿ ಸಚಿವರು ದಲಿತದ ಇದ್ರೂ ಸಹಿತ ನಮಗೆ ನ್ಯಾಯ ಸಿಗುತ್ತೆ ಭಾಳ ಮನುಷ್ಯ ನೋವಾಗಿ ನಾವು ರಾಜಕೀಯದಲ್ಲಿ ಮುಂದುವರಿಬೇಕು ಬೈ ಮುಗಿ ಮಾಡಬೇಕು ನನಗೆ ಸಹಿತ ಕನ್ಫ್ಯೂಷನ್ ಇದೆ ಯಾಕಂದರೆ ಇಂಥ ಅನಾಹುತ ಒಬ್ಬ ಸಾಧ ಅಧಿಕಾರಿ ಇಡೀ ಸಮಾಜನ ಒಂದು ಕೇಂದ್ರ ಅದು ಕೇಂದ್ರ ಸರ್ಕಾರ ಮಾಡಿದ ಇದು ಪಾರ್ಲಿಮೆಂಟಲ್ಲಿ ಪಾಸಾದಂಥ ಕಾನೂನು ಒಬ್ಬ ಗ್ರೇಟ್ ಟು ತಹಸೀಲ್ದಾರ್ ಆ ಸಮಾಜ ಬರೋಂಥ ಯಾವ ಹಂತಕ್ಕೆ ರಾಜ್ಯದಲ್ಲಿ ಆಳದು ನಡೆದಂಥ ಒಂದು ಜೀವಂತ ಉದಾಹರಣೆ ಅಲ್ಲ ಸ್ವಾಮಿ ಹೈಕೋರ್ಟ್ನಲ್ಲೇ ಅದೇ ಹೋಗಿ ತಗೊಂಡು ನಾನು ಕೊಡ್ಕೊಂಡ್ಬೇಕು ಅದೇ ಅದನ್ನ ಕಡೆ ಅವು ತಹಸೀಲ್ದಾರು ಹೈಕೋರ್ಟ್ನಲ್ಲಿ ರಮೇಶ್ ಕತ್ತಿ ಅವರ ಕೇಸ್ನಲ್ಲಿ ವಾಲಿಂಗ್ ಸಮಾಜದ ಬೇಡ ಹಾಕಿದ ಕೇಸು ಇದು ವರ್ಗ ಒನ್ ಬರ್ತದೆ ಅದು ಎಷ್ಟು ಬರ್ದು ಹೈಕೋರ್ಟ್ ಹೈಕೋರ್ಟ್ನಲ್ಲಿ ಇನ್ನೇನು ಬೇಕು ಸರ್ಕಾರ ಒತ್ತಡ ಸರ್ಕಾರ ಒತ್ತಡತೆ ಸರ್ಕಾರ ಒತ್ತಡತೆ ಒಂದು ಯಾರೋ ರಮೇಶ್ ಕತ್ತಿ ಅವರು ಅನುಕೂಲ ಆಗುತ್ತೆ ಮಾಡಿದಾರೋ ಇನ್ನು ಅಂತ ನನಗೆ ಗೊತ್ತಿಲ್ಲ ಆದರೆ ಅದನ್ನು ಗಂಭೀರವಾಗಿ ಪರಿಗಣಿಸಿ ಇವತ್ತು ಕೇಸ್ ದಾರಿ ಅವರು ಕೇಸ್ ದಾರಿ ಅಂತಾರೆ ಅಂದರೆ ನೋಡಿರಿ ಅದು ಎಲ್ಲ ಕಡೆಗೆ ಭಾಳಷ್ಟು ಆಮೇಲೆ ಎಫ್ ಆರ್ ರಮೇಶ್ ಕತ್ತಿ ಮೇಲೆ ಸುಮಾರು ಎಲ್ಲ ಕಡೆ ಗುಲ್ಬರ್ಗ ಇರ್ಬೋದು ರಾಯಚೂರು ಇರ್ಬೋದು ಮೈಸೂರು ಇರ್ಬೋದು ಬೆಳಗಾಮ್ ಇರ್ಬೋದು ಎಲ್ಲ ಕಡೆ ಆದರೆ ಧಾರೋಡದಲ್ಲಿ ನಮ್ಮ ಸಮಾಜದವರು ಬುದ್ಧಿವಂತರು ಇದ್ದ ಅಂದ್ರೆ ಭಾಳ ಧಾರವಾಡದಲ್ಲಿ ಕರೆಕ್ಟಾಗಿ ಕಾನೂನು ಚೌಕಟ್ಟಿನಲ್ಲಿ ಎಫ್ ಆರ್ ಮಾಡಿಸಿದ್ರು ಅದು ಯಾವುದೇ ಕಾರಣಕ್ಕೂ ಎಫ್ ಐ ಆರ್ ತಪ್ಪಿಸೋಕೆ ಬರೋಲ್ಲ ಅಲ್ಲಿ ನಡೆದಂಥ ಘಟನೆ ನನಗೆ ನಿನ್ನೆ ನಮ್ಮ ನನ್ನ ಎರಡು ವರ್ಷದಿಂದ ನಮ್ಮ ಸಮಾಜದಲ್ಲಿ ಕಾಂಟ್ಯಾಕ್ಟ್ ಮಾಡಿದಾಗ ಆಯ್ತಪ್ಪ ನಾನು ಯಾರೂ ಬಂದಿಲ್ಲ ಗಂಭೀರವಾಗಿ ನಾನು ಸೋಮವಾರ ದಿವಸ ನನ್ನ ನನಗೆ ಇನ್ನು ಶನಿವಾರ ರವಿವಾರ ಹತ್ತನೇ ಗೊತ್ತಾಯ್ತು ಸೋಮವಾರ ತಕ್ಷಣ ನಾನು ಇದರಲ್ಲಿ ಇದು ಪಕ್ಷಾತೀತ ಇದು ಇದೇನು ನಾನು ಒಬ್ಬ ರಮೇಶ್ ಜಾರಕಿಹೊಳಿ ಮಾತಾಡ್ತು ಪಕ್ಷ ನಮ್ಮ ಬಿ ಜಿ ಪಕ್ಷ ಅಂತ ಮಾತಾಡ್ತಿಲ್ಲ ನಾನು ರಮೇಶ್ ಜಾರಕಿಹೊಳಿ ಮಾತ್ರ ಮುಂದಿನ ದಿನದಲ್ಲಿ ನಮ್ಮ ಪಕ್ಷದ ವಿಚಾರದಲ್ಲಿ ನಾನು ಭಾಳಷ್ಟು ಚರ್ಚೆ ಮಾಡ್ತೀನಿ ಮತ್ತು ಇದು ಗಂಭೀರ ತಗೊಂಡು ಯಾಕಂದರೆ ನಮ್ಮ ಸರ್ಕ ಐಂದ ತೀಸ್ ಬಂದು ದಲಿತ ಬಂದು ಕೂತು ನಮ್ಮ ಒಂದು ಸಮಾಜಕ್ಕೆ ಇವತ್ತು ವಾಲ್ಮೀಕಾಗ್ತೈತೆ ನಾಳೆ ಎಲ್ಲರಿಗೂ ಆಗ್ತೈತೆ ಅದಕ್ಕೆ ಇವತ್ತು ಗಂಭೀರ ತೊಗೊಂಡು ನಾವು ಇದನ್ನು ರಸ್ತೆಗಿಳಿಬೇಕಾ ಅಥವಾ ಕೋರ್ಟ್ನ ಹೋರಾಡ್ಬೇಕು ಅದೊಂದು ನಮ್ಮ ಸಮಾಜದ ಮುಖಂಡರು ಮತ್ತು ಸ್ವಾಮೀಜಿಯವ್ರ ಮುಖಾಂತರ ಮತ್ತು ಪಕ್ಷಾತೀತ ಎಲ್ಲರೂ ಚರ್ಚೆ ಮಾಡ್ಕೊಂಡು ನಿರಂತರ ಅಲ್ರಿ ಅವ್ರ ಟೆಂಪ್ರವರಿ ಅದು ಕೋರ್ಟ್ನಲ್ಲಿ ಅವತ್ತು ಅವತ್ತಿನ ಅವತ್ತು ನನಗೆ ಗೊತ್ತಿಲ್ಲ ಅದಕ್ಕೆ ನಲ್ಲಿ ಹೈಕೋರ್ಟ್ ನಲ್ಲಿ ರಮೇಶ್ ಕತ್ತಿ ಅವರು ಅಟ್ರಾಸಿಟಿ ಕೇಸ್ಗೆ ಅವ್ರ ಕಂಪ್ಲೇಂಟ್ ಕೊಟ್ಟಂತ ಬೇಡ ಸಮ ನಾ ಬೇಡ ತಂದದ್ದು ಉಪಯೋಗ ಮಾಡ್ಕೊಂಡು ಅಂತ ಬಹುಶಃ ನನಗೆ ಗೊತ್ತಿಲ್ಲ ರಮೇಶ್ ಕತ್ತಿ ಅವ್ರು ಮಾಡಿದಾರೋ ಯಾರು ಗೊತ್ತಿಲ್ಲ ಅದನ್ನು ಚ ಇನ್ಕ್ವೈರಿ ಮಾಡಿ ಆ ತಶಿಲ್ದಾರ ಮಲ್ಲಿ ಕ್ರಿಮಿನಲ್ ಕೇಸ್ ಹಾಕಿ ಅವ್ರ ಮೇಲೆ ಸಸ್ಪೆಂಡ್ ಮಾಡಿ ಅವರು ಇನ್ಕ್ವೈರ್ ಆಗಬೇಕು ಆಗ್ರಹ ಮಾಡ್ತೀವಿ ಈಗ ಹೈಕೋರ್ಟ್ ಹೈಕೋರ್ಟ್ ಏನಾದ್ರೂ ಕೇಳಿದ ತಾತ ಅಥವಾ ಇನ್ ಯೂರಾ ಹೈಕೋರ್ಟ್ ಕೇಳಿಲ್ಲ ಇವ್ರು ಬೇಲ್ ಅಪ್ಲಿಕೇಶನ್ ಅಲ್ಲಿ ಕೇಸ್ ಹಾಕಿದ್ರು ಇವರು ಇವ್ರು ಎಸ್ಟಿನ ಬರೋಲ್ಲ ಅನ್ನೋದನ್ನು ಪ್ರೂವ್ ಮಾಡಕ ಹಾಕಿದ್ರು ಜಾಮೀನು ಸಮ ಹಾಕಿದ್ರು ಜಾಮೀನು ಸಮ ಹಾಕಿದ್ರು ಅಲ್ಲ ಅದು ಬೆಳಗಾವಿ ಅಲ್ಲ ಅದು ಕೇಳ್ ಸ್ವಾಮಿ ಅದಲ್ಲ ಎಲ್ಲೋದು ಎಫ್ಐಆರ್ ಆದ್ರು ಅಲ್ಲ ಟ್ರಾನ್ಸ್‌ಫರ್ ಹೋಗಬೇಕು ಆದದ್ದು ಬೆಳಗಾವಿ ಜಿಲ್ಲೆ ಅಲ್ಲಿ ಅಲ್ಲಿ ಬಾಗೇವಡಿ ಸಿಟಿ ಲಾ ಇದ್ದದ್ದು ಹುಕ್ಕೇರಿ ತಹಸೀಲ್ದಾರ್ ಅದನ್ನ ಅಲ್ಲಿ ಅವ್ರಿರುದು ಬಾಗೇಡಿ ನನ್ಗೆ ಗೊತ್ತಿಲ್ಲ ನನಗ್ ಗೊತ್ತಿಲ್ಲ ನನಗೆ ಯಾರು ಗೊತ್ತಿಲ್ಲ ನಿಮ್ ಗೊತ್ತಿಲ್ಲ ನನಗೆ ಇದು ಟೆಂಪಲ್ ಅಂದ್ರೆ ಇವತ್ತು ಷಡ್ಯಂತ್ರ ಹಿಂಗೆ ಬಿಟ್ಟರೆ ಮುಂದೆ ದಿನದಲ್ಲಿ ನಾವು ವಾಲ್ಮೀಕನ ಎಷ್ಟೆಲ್ಲ ತ್ರೂ ಮಾಡ್ತಾರೆ ಹಿಂಗೆ ಬಿಟ್ಟರೆ ಇದು ಸ್ಟಾರ್ಟು ಯಾಕೆ ಮೊದಲೇ ನಮ್ಮ ಸಮಾಜಕ್ಕೆ ಭಾಳಷ್ಟು ಪದೇ ಪದೇ ಎಣ್ಣೆ ಆಗತ್ತೈತೆ ಯಾಕೆ ನಮ್ಮ ಸಮಾಜ ಇರ್ಬೋದು ಹಿಂದುಳ ಸಮಾಜ್ಗೂ ಐಂದ ಸಮಾಜ ಎಲ್ಲರಿಗೂ ಅಣ್ಣೆ ಆಗತೈತೆ ಯಾರು ತೆರೆ ಕೇಳ್ತಾರಲ್ಲ ಅದಕ್ಕೆ ಗಂಭೀರವಾಗಿ ತಗೊಂಡು ಮುಖ್ಯಮಂತ್ರಿ ಮೇಲೆ ನಾವು ಅಪಾದ ಮಾಡ್ತೀನಿ ಅವರೇ ಐಂದೋ ದಲಿತ ತರಿಸಿ ನಾವೆಲ್ಲರೂ ಬಂದಾರಲ್ಲ ಅವರ ಇವರೇ ಕಣ್ಣು ಕೂತಾರೆ ಬರೀ ನಮ್ಮ ರಾಜಕಾರಣ ಕೂತು ತಮ್ಮ ಸಮಯ ಹಾಳು ಮಾಡ್ತಾರೆ ದಯವಿಟ್ಟು ಸೀರಿಯಸ್ ತೊಗೊಳ್ಳಿ ಬಹಳ ಡೇಂಜರ್ ಅದ ಪಕ್ಷಾತೀತ ಮನೆ ಮಾಡ್ಕೊತ ನಾನು ಗಂಭೀರ ಯಾರ ಮೇಲೆ ನೋಡ್ರಿ ಸಮಾಜ ನೋಡ್ರಿ ಅವರ ಸಂದರ್ಭ ತಪ್ಪು ಮಾಡೋದಕ್ಕಾಗೈತೆ ಎಲ್ಲಾರು ಅದನ್ನ ಪೂರ್ಣ ನಾನು ಕಾಂಗ್ರೆಸ್ ಪಕ್ಷದ ಆಂತರಿಕ ಸಮಸ್ಯೆ ನನಗೆ ಸಂಬಂಧ ಇಲ್ಲ ನಾನು ಇವತ್ತು ಬಂದದ್ದು ಎಸ್ ಟಿ ಸಮಾಜ ಎಸ್ ಟಿ ಸಮಾಜ ಅಹಿಂದ ಸಮಾಜ ಹಿಂದುಳ ಸಮಾಜ ಅನ್ಯಾಯ ಪದೇ ಬಿಟ್ಟರೆ ನಾವೆಲ್ಲರೂ ನಾವು ಭಾಳ ಡೇಂಜರ್ ಆಗಿರುತ್ತದೆ ನಾವು ಎಚ್ಚರಿಕೆ ಹೋಗುತ್ತೆ ಈ ಸಂದರ್ಭದಲ್ಲಿ ತಮ್ಮ ಮುಖಾಂತರ ರಾಜ್ಯದ ಮೂಲೆ ಮೇಲೆ ಜನತೆಗೆ ಮನವಿ ಮಾಡ್ಕೋಬೇಕು ನಾನು ಅಧಿವೇಶನದಲ್ಲಿ ಉತ್ತರ ಅದ್ವೇಷದಲ್ಲಿ ನಾನು ಉತ್ತರ ನೋಡಿ ನಾನು ಸ್ವಾಮೀಜಿಯವ್ರಿಗೆ ಮಾತಾಡ್ತೀನಿ ಸ್ವಾಮೀಜಿ ಮಾತಾಡ್ತೀನಿ ನಾನು ಹಾಂ ಕೊಡ್ತು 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 ಅದನ್ನು ಕೋರ್ಟ್ನಲ್ಲಿ ಕೊಟ್ಟೆ ಕೊಟ್ಟು ಅವರು ಅಡ್ವೊಕೇಟ್ದ ಅಡ್ವೊಕೇಟ್ ಹೈಕೋರ್ಟ್ನಲ್ಲಿ ಇದೆ ಬಹುಶಃ ದಾವಡ್ ಬೆಂಗ್ಳೂರು ಬೆಂಗಳೂರು ಹೈಕೋರ್ಟ್ಗೆ ಗೊತ್ತಿಲ್ಲ ಅಲ್ಲಿ ನಲ್ಲಿ ಇವರು ಬೇಡರು ಎಷ್ಟಿ ಬರೋಲ್ಲ ಅಂತ ಬೇಲಾಗ್ತದೆ ಅಧಿಕಾರದಲ್ಲ ಅಧಿಕಾರ ಇಲ್ಲ ತಪ್ಪು ಮಿಕ್ಸ್ ಮಾಡ್ಬೇಡಿ ಅಧಿಕಾರ ಹೇಳಿಲ್ಲ ಕ್ಲೇರ್ ಮಾಡ್ಕೊಳ್ಳಿ ನೀವು ಅಧಿಕಾರ ಎಂದಿಲ್ಲ ಇರುವ ಮುಖ್ಯಮಂತ್ರಿ ಅಧಿಕಾರ ಇದ್ದ ಇದ್ದಾರು ಅವ್ರಿಗೆ ಮನೆ ಮಾಡ್ಕೋದು ನಿಮ್ಮ ಮುಖಾಂತರ ಅವ್ರಿಗೆ ನೀವು ಹೇಳಬೇಕು ನಾವು ನಮ್ಮ ಮನೆಯಲ್ಲಿ ಅವರು ಉಸ್ತುವಾರಿ ಸಚಿವರು ಅವರು ಅದರ ಸಮುದಾಯ ಬಂದಂತವ್ರು ಎಷ್ಟು ರಿಸರ್ವ್ ಕಾಣಿಸ್ತು ಆರ್ಸು ಬಂದವರು ನಾ ಜನರಲ್ಲಿ ಬಂದ್ರೆ ನನಗೆ ಸಂಬಂಧ ಇಲ್ಲ ನಾನು ಬಚನ ಜಾರಕೊಳಿ ರಾಜಣ್ಣ ಪ್ರಿಯಂಕಾ ಜಾರಕಿಹೊಳಿ ಜನರಲ್ಲಿ ಬಂದವು ನಾವು ಜನರಲ್ಲಿ ಬಂದು ನಾವು ಅವರು ಹದಿನೈದು ಜನ ಶಾಸಕರಲ್ಲಿ ಹದಿನಾಲ್ಕು ಜನ ಕಾಂಗ್ರೆಸ್ ಇದ್ದು ಜೆ ಡಿ ಎಸ್ ಇದಾರೆ ಇಬ್ಬರೇ ಲೋಕಸಭಾ ಇದಾರೆ ಕಾಂಗ್ರೆಸ್ನಲ್ಲಿ ಅವರು ನಾಳೆ ಇದನ್ನು ಏನಾರು ಅಥ್ಕ ಹೆಂಗ ಬಿಟ್ಟರೆ ಮೈತ್ ಅಂದ್ರೆ ಅವ್ರಿಗೆ ಗೊತ್ತಿವೆ ಅಂದ್ರೆ ಅವ್ರಿಗೆ ಬಂದು ನನಗೂ ಬಂದಂಗ ಜನರು ಬಂದು ನಮ್ ಸಮಾಜ್ ನನಗೂ ಇದು ಬಹಳ ಬಹಳಷ್ಟು ಸಮಸ್ಯೆ ಬಹಳಷ್ಟು ಕೆಟ್ಟ ಬಹಳ ಗಂಭೀರ ತಗೋಬೇಕು ಭಾಳ ಲೈಟ್ ತಗೊಳ್ದು ಮುಖ್ಯಮಂತ್ರಿ ಅಲ್ಲಿ ಮನವಿ ಮಾಡ್ಕೋತೀನಿ ಸ್ವಾಗತ ಸೇರ್ಲಿ ಅದೇ ನಾ ಅದಕ್ಕೆ ಸ್ವಾಗತ ಅವರು ಬರಲಿ ಆದ್ರೆ ನನ್ನ ಹೊಟ್ಟೆ ರಿಕ್ವೆಸ್ಟ್ ಸರ್ಕಾರಕ್ಕೆ ಎಷ್ಟು ಬರ್ತಾರೆ ಪ್ರೆಸೆಂಟ್ ಹೆಚ್ಚು ಮಾಡಿ ನನ್ನ ರಿಕ್ವೆಸ್ಟ್ ಎಲ್ಲರಿಗೂ ಹ್ಮ್ ಸಿಕ್ಕಿದೆ ಅದನ್ನು ಮುಂದಿನ ದಿನದಲ್ಲಿ ನಮ್ಮ ವಕೀಲರು ಅದಕ್ಕೆ ನಾವು ಇವತ್ತ ದಯವಿಟ್ಟು ಪತ್ರಿಕಾಗೋಷ್ಠಿಯಲ್ಲಿ ಹೇಳೋದು ಸರ್ಕಾರ ಮಾಡುವ ರಮೇಶ್ ಕತ್ತಿಕೆ ಬಗ್ಗೆ ಮಾತಾಡ್ತಿಲ್ಲ ನಾನು ಕೋರ್ಟ್ ಬಗ್ಗೆ ಮಾತಾಡ್ತಿಲ್ಲ ಸರ್ಕಾರ ಗಮನ ತಳ್ಳಿಕೆ ನಮ್ಮ ಸಮಾಜದ ಯುವಕರಿಗೆ ಮೂಲೆ ಮೂಲಿಗೆ ತಮ್ಮ ಮುಖಾಂತರ ಮನವಿ ಮಾಡ್ಕೊಂಡಿಲ್ಲ ಆಯ್ತಾ ಅದು ಕ್ಲೋಸ್ ಇನ್ ಮತ್ತೆ ಏನಕ್ಕೆ ಅಲ್ಲ ಅವ್ರಿ ಯಾರ ನಮ್ಮ ಧಾರವಾಡದಲ್ಲಿ ಬೆಳವಣಿಗೆ ಅವ್ರು ಸಲ್ಲಿಸ್ತಾರ ಅದನ್ನೆಲ್ಲ ಮಾಡ್ತಾರ ಅದೆಲ್ಲ ಕಾನೂನು ಬದು ಮಾಡ್ತಾರೆ ಇದೊಂದು ಸೀರಿಯಸ್ ಮೆಟೀರಿಯಲ್ ದಯವಿಟ್ಟು ತಾವು ಮಾಧ್ಯಮದಲ್ಲಿ ನಮ್ಮ ಮನವಿ ಮಾಡ್ಕೊಂಡು ನೀವು ಬಹುಶಃ ಹತ್ರ ದಲಿತ ಇರ್ಬೋದು ಲಿಂಗಾಯತ ಇರ್ಬೋದು ಒಕ್ಕಲಿಗೆ ಯಾರು ಎಲ್ಲರೂ ತೆಂಗಿ ನಿಮ್ಮ ಸಮಾಜಕ್ಕೆ ಎಲ್ಲರೂ ನಾ ಎಲ್ಲರೂ ಬಿಡೋದಿಲ್ಲ ಇವ್ರೆ ಇದೇನು ಡೇಂಜರ್ ಯಾರಿಗೂ ಇವ್ರು ಯಾರನ್ನೂ ಬಿಡೋದಿಲ್ಲ ಯಾರು ಸಮ ಇವ್ರು ತಮ್ಮ ಸ್ವಂತಕ್ಕೆ ಫೈದ ಮಾಡ್ಕೊಳ್ಳೋರು ಹ್ಞೂ ಮೋಹನ್ ನಮ್ಮ ರೂಪರೇಷ ಅಧ್ಯಕ್ಷ ಅಂದ್ರೆ ಕ್ವಶನ್ ಹಾಕ್ತೀನಿ ಕ್ವಶನ್ ಹಾಕಿ ಗಲಾಟೆ ಮಾಡ್ತೀನಿ ನಾನು ಬಿಡೋದಿಲ್ಲ ನಾ ಮಾಡ್ತೀನಿ ಸಮುದಾಯ ಅದಕ್ಕಿಂತ ಮೊದಲು ಇನ್ನೇ ಎರಡು ದಿವಸ ಟೈಮ್ ನಾನು ಮುಂದೆ ಸಮುದಾಯ ನಾಯಕ ಮಾಡ್ತೇನೆ ಈಗಾಗಲೇ ಕಳೆದ ಬಾರಿ ನಾನು ವಾಲ್ಮೀಕಿ ಹೇಗಾದಾಗ ಪಾದಯಾತ್ರೆ ಪರ್ಮಿಷನ್ ಕೇಳಿದ್ದು ಪಾರ್ಟಿದು ಅವಾಗ ಏನಕ್ಕೆ ಯಾಕೆ ಕೊಡ್ಲಿಕ್ಕೆ ಗೊತ್ತಾ ಬಹುಶಃ ಅನ್ನೊಂದಾದ್ರು ಹೈಕಮಾಂಡ್ ಪಾಪ ಕೊಡ್ತಿದ್ರು ನಮ್ಮ ಯಾರ ನಮ್ಮಲ್ಲಿ ಮುಖಿಸ್ತಿರೋದಲ್ಲ ಆ ಸರಿಯಾಗಿ ಅಲ್ಲಿ ಬ್ರೀಫ್ ಮಾಡಲಿಕ್ಕ ಮುಂದಿನ ವಾರ ನಾನು ಹೋಗಿ ಅಮಿತ್ ಶಾ ಅಮಿತ್ ಶಾ ಅವರು ನಡ್ಡಾ ಅವ್ರಿಗೆ ನಡ್ಡಾ ಅವರು ಭೇಟಿಯಾಗಿ ನಾನು ಇದನ್ನು ಇದನ್ನು ದೊಡ್ಡ ಸಮಾಜಕ್ಕೆ ಅಣ್ಣ ಆಗೈತೆ ವಿಶೇಷವಾಗಿ ಐದು ದಿವಸ ಎಪ್ಪತ್ನಾಲ್ಕು ಪರ್ಸೆಂಟ್ಗೆ ಹೋಟರ್ಸಿತ್ತಂ ಸಮುದಾಯಗಳಿಗೆ ಅಣ್ಣ ಆಗತೈತೆ ನೀವು ಅಮಿತ್ ಶಾ ಅವರು ನಡ್ಡಾ ಅವರು ನಮ್ಮ ಉಸ್ತುವಾರಿ

ಇಲ್ಲ ಅಂದ್ರೆ ಅದು ಅವ್ರು ಹೇಳಬೇಕಿ ನಾನು ನಾಳೆ ಸಂಡೇ ಇತ್ತು ನಿನ್ನ ನಾಳೆ ಹಣ್ಣೆಂಟೆ ಪ್ರಶ್ನೆ ನಮ್ಮ ಟಿ ಅಂದ್ರೆ ದೊಡ್ಡ ಗಂಭೀರ ಸಮಸ್ಯೆ ಇದೆ ನಾಳೆ ಹನ್ನೆರಡು ಪ್ರಶ್ನೆ ಮಾಡ್ತೇನೆ ನಾನು ಹರ್ತಿದ್ ಕೂಡ ನೀವೆಲ್ಲ ಚೆಕ್ ಮಾಡ್ಕೊಳ್ಳಿ ನಾನು ಮಾಡೋ ಅಂತ ಹೇಳಿದ್ನಿ ನನಗೆ ಹೇಳಿ ಅಂದ್ರೆ ಬಗ್ಗೆ ಇರಿ ಸರಿ ಆಯ್ತು ಗಂಭೀರ ತೊಗೊಂಡ್ರು ಎರಡು ಎರಡು ಅರ್ಥ ಸರಿ ಇರ್ಬೋದು ಗಂಭೀರ ತಗೊಂಡ್ರು ಸಮುದಾಯದ ನಾಯಕರಿಗೆ ರಾಜಕಾರಣದಲ್ಲಿ ಎರಡೂರು ವರ್ಷ ಹೋಗಿತಿ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಸತೀನ್ ಚಿಂತೋಳಿ ಅವರು ಇವರು ಅವರು ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿ ರಾಜ್ಯ ರಾಜ್ಯದಲ್ಲಿ ಬೇರೆ ಬೇರೆ ಜನ ಮಾತಾಡ್ತಾ ಇದ್ದಾರೆ ಅದರಲ್ಲಿ ನಿಮ್ಮ ಪಕ್ಷದಾಗಿರ್ಬೋದು ಬೇರೆ ಬೇರೆ ಪಕ್ಷದವರು ಕಾಂಗ್ರೆಸ್ ಪಕ್ಷದ ಅದು ನಮ್ಮ ನಮ್ಮ ಡ್ಯೂಟಿ ಅಲ್ಲ ಪಕ್ಷ ವಿರೋಧ ಕರ್ ಕೆಲಸ ಮಾಡ್ತಾವ್ರೆ ಯಾರ ಪಕ್ಷದ ಆಂತರಿಕ ಸಮಸ್ಯೆ ಯಾರೇ ಮಾಡ್ಕೊಳತ್ತೆ ಸಿಎಂ ಅವ್ರ ಸ್ವಾಗತ್ಮೆಂಟ್ ಬಗ್ಗೆ ಚರ್ಚೆ ಈಗಲ್ಲ ಕಾಂಗ್ರೆಸ್ ಪಕ್ಷದಾಗ ಬಿಜೆಪಿದಾಗಲ್ಲ ಸುಳ್ಳಾದ ಮಿಕ್ಸ್ ಮಾಡ್ಬೇಡಿ ಕಾಂಗ್ರೆಸ್ ಪಕ್ಷದಾಗ ಹೇಳಿದ್ದೆ ಅದು ಈಗ ಇವತ್ತಲ್ಲ ಬಿಜೆಪಿ ಪಕ್ಷ ಬಂದ ಏನು ಸಿದ್ದರಾಮಯ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯ ಸರ್ಕಾರ ಇದು ಪತನ ಆಯ್ತು ಒಂದು ವಿಚಾರ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪತನ ಆಗುತ್ತೆ ಅನ್ನೋ ಮಾತನ್ನ ಹೇಳ್ತಾರೆ ಈಗ ಆಗತ್ತ ಹಿಂದಾಗುತ್ತೆ ಯಾವ್ದು ಎಂದನು ಆಗಿರ್ಬೋದು ಈಗ ನನಗೆ ನನಗೆ ಗೊತ್ತಿಲ್ಲ ನಾನು ನಾನು ನೋಡಿದ್ರೆ ಪತ್ರಿಕಾದಲ್ಲಿ ಓದಿದ್ರೆ ಟಿವಿಯಲ್ಲಿ ನೋಡಿಲ್ಲ ನನಗೆ ದೇವೇಗೌಡ ಹಿರಿಯ ನಾಯಕರು ಅವ್ರ ಅವ್ರು ಹೇಳಿದಂತ ವಿಷಯಕ್ಕೆ ನಾನು ಕೌಂಟ್ರಾಗಿ ಹೇಳೋಕೆ ಸಣ್ಣ ಹುಡುಗನ ಅವರು ದೊಡ್ಡ ಮನುಷ್ಯ ಅವರು ಪ್ರಧಾನಮಂತ್ರಿ ಆದರು ಆದರೆ ನಾನು ಒಂದು ಯಾಕೆಂದ್ರೆ ಅಪ್ರಸ್ಕಮಲ್ ಟೈಮ್ದಲ್ಲಿ ಮೇನ್ ಸೂತ್ರ ನಾನು ಇರೋದ್ರಿಂದ ನನಗೆ ನನಗೆ ಅನುಭವದ್ದು ನಾನು ನಾನು ಹೇಳ್ತೀನಿ ದಯವಿಟ್ಟು ಯಾವ ಹೆಂಗಲ್ಲೇ ದೇವಗುಡ್ಡು ಸಾಹೇಬರು ಹೇಳಿದ್ರೆ ಗೊತ್ತಿಲ್ಲ ಆದರೆ ರಾಜ್ಯ ಸರ್ಕಾರ ಅವತ್ತಿನ ಕುಮಾರಸ್ವಾಮಿ ಸಮೀಕ್ಷೆ ಬೆಳಕ ನಿಮ್ಮ ಮೂಲ ಕಾರಣ ಡಿ ಕೆ ಶಿವಕುಮಾರ್ ಎಲ್ಲ ಪ್ರತಿಯೊಬ್ಬ ಸಣ್ಣ ಹುಡುಗಿ ಗೊತ್ತಿದೆ ರಾಜ್ಯದಲ್ಲಿ ಸುಮಾರು ಪಾಪ ಸಿದ್ದರಾಮಯ್ಯ ಅವ್ರನ್ನ ಇದ್ರೊಳಗೆ ನಾ ಅವ್ರ ಪ ಅವ್ರ ಬಗ್ಗೆ ನಾನು ಸಪೋರ್ಟ್ ಮಾಡೋದಿಲ್ಲ ಅವರಿಲ್ಲ ಅವ್ರಿಗೆ ಈ ಥರಲ್ಲಿ ಗೊತ್ತಿಲ್ಲ ನೋಡಿ ನಾ ಯಾಕಂದ್ರೆ ಮೇನ್ ಪರ್ಸನ್ ಇದ್ದೆ ಅಂದರೆ ನನಗೆ ಗೊತ್ತಿತ್ತು ಆ ಸರ್ಕಾರ ತೆಗೆದಾಗ ನಾನೇ ಇದ್ದಾವಾಗ ನಾನು ಜೋಡು ನಮ್ಮ ಮಿತ್ರ ಮಂಡಳಿ ಇತ್ತು ನಾ ಒಬ್ಬಲ್ಲೇ ಎಲ್ಲ ಕೂಡ ಸರ್ಕಾರ ಕೇಳಿದ್ರು ಆದರೆ ಮೇನ್ ಸ್ಟಾರ್ಟ್ ಮಾಡೋದು ನಾನು ಆವಾಗ ಈಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ ಅಪಸ್ಕೊಂಡ ಸಂಬಂಧ ಇಲ್ಲ ಅವರು ಯಾವ ಹೆಂಗದ ಅವ್ರಿಗೆ ಗೊತ್ತದ್ದು ಗೊತ್ತಿಲ್ಲ ಅವ್ರು ಕೇಳಿರಿ ನನಗೆ ಗೊತ್ತಿತ್ತು ನನ್ನ ಪ್ರಕಾರ ನಾ ಪ್ರತಿಯೊಂದು ಹಂತದಲ್ಲಿ ಫ್ರಂಟ್ ಲೈನ್ ಇದ್ದ ಸರ್ಕಾರಕ್ಕೆ ಗೊತ್ತಾಗಿದ್ದಾಗ ಡಿ ಕೆ ಶಿವಕುಮಾರ ಬೆಳಗಾವ ರಾಜಕೀಯದ ಹಸ್ಯ ಮಾಡೋಣ ನಾನು ಕೇಳಿದ ಸರ್ಕಾರ ಕೇಳಿದ್ನೋದು ಇಡೀ ರಾಜ್ಯಕ್ಕೆ ಕೊತೈತಿ ಇವತ್ತು ಪುನರ್ಚನ್ ಅದನ್ನ ಡಿ ಕೆ ಸರ್ ಡಿ ಕೆ ಅವರಿಂದ ಸರ್ಕಾರ ಬಿತ್ತು ಈಗ ನಾನು ಗೊತ್ತ ಈಗ ಮುಂದೆ ಹಿಂಗ ದೇವರು ಚಿತ್ರಾಮಯಿಂದ ಸರ್ಕಾರ ಅದು ನನ್ಗೆ ಗೊತ್ತಿಲ್ಲ ನಾಲ್ಕು ಅವಾಗ ನಾವು ಕಾಂಗ್ರೆಸ್ ಇದ್ದಿದ್ದು ಈಗ ನಾನು ಭಾರತೀಯ ಜನತಾ ಪಕ್ಷ ಶಾಸನ ಭಾರತೀ ಜನತಾ ಪಕ್ಷದ ನಿರ್ಣಯ ಇದ್ದು ಅದಕ್ಕ ನಾನು ಬದ್ಧನ ಆದ್ರೆ ಇವತ್ತು ನನ್ನ ಅನಿಸಿಕೆನಪ್ಪ ನಮ್ಮ ಮನವಿ ಮಾಡ್ಕೋದಲ್ಲ ನಾನು ಇವತ್ತಿನ ಸಂಘರ್ಷದಲ್ಲಿ ಭಾರತೀಯ ಜನತಾ ಪಕ್ಷ ತೊಡಸ್ಥಾಯಿ ಉಳಿಬೇಕಂತ ಮನವಿ ಮಾಡ್ಕೋತಾನೆ ತಮ್ಮ ಮುಖಾಂತರ ಆ ರಾಡಿಯಲ್ಲಿ ಹೋಗಬಾರ್ದು ನಾವು ವೆಯ್ಟ್ ಮಾಡಬೇಕು ಅವ್ರು ಏನು ಮಾಡ್ತಾ ಅವ್ರು ಅವ್ರು ತನ್ನ ಕೆಸ ಅವ್ರ ಅವ್ರು ಬಡದಾಡ್ಲಿ ಏನು ಬೇಕಾದ ಮಾಡಲಿ ಅವ್ರು ಅವ್ರ ಹೊಲಸು ಬಂದು ನಮ್ಮ ಮೈಮೇಲೆ ಹಾಕೋಬಾರ್ದು ನಾವು ಪೂರ್ವ ಪ್ರಮಾಣ ಸರ್ಕಾರ ತರಲಿಕ್ಕೆ ನನ್ನ ಒಳ್ಳ <laughs> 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 ನಾ ಡಿ ಕೆ ಶಿವಕುಮಾರ್ ನಾವು ಒಪ್ಪುದಿಲ್ಲ ಡಿ ಕೆ ಒಪ್ಪೋ ಪ್ರಶ್ನೆ ಇಲ್ಲ ಜೀವನದಾಗ ದೇವ್ ಏನ್ ಬುದ್ಧಿ ಕೊಟ್ಟು ನೋಡಿದ್ ನಾವು ಅವಾಗ ದೇವ್ರ್ ಕೊಟ್ಟು ಬುದ್ಧಿ ಕೊಟ್ಟು ವಿಚಾರ ಮಾಡುದು ಉಳಿಬೇಕ ಇನ್ನೂ ಎರಡು ಸರ್ಕಾರ ಮಾಡ್ಬೇಕಾರು ಜನ ಆದೇಶ ಇದೆ ಪದೇ ಪದೇ ಚುನಾವಣೆ ಮಾಡಿ ರಾಜ್ಯಕ್ಕೆ ಒಳ್ಳೇದಲ್ಲ ಅವ್ರು ಇನ್ನೂ ಒಳ್ಳೆ ಸಕ್ಕ ಕೊಟ್ಟು ಇನ್ನು ಕೊಡ್ರ್ ಸೇವಾ ಮಾಡ್ಬೇಕಂತ ನಾನು ಮನವಿ ಮಾಡ್ಕೊತೇನೆ ಸಿದ್ದರಾಮಯ್ಯ ನನಗೆ ಗೊತ್ತಿಲ್ಲ ಮಾಧ್ಯಮದಲ್ಲಿ ನನಗೆ ಗೊತ್ತಿಲ್ಲ ನನ್ನ ನನಗೆ ನನಗೂ ಹೈಕಮಾಂಡ್ ಬಹಳಷ್ಟು ಹತ್ರದ ನೋಡಿಲ್ಲ ಇನ್ನೂ ಅಂತ ಸಿಸ್ಟ ಬರೀ ಮಾಧ್ಯಮದಲ್ಲಿ ಮಾತ್ರ ನೋಡಿದ ದೇವರ ಬುದ್ಧಿ ಅವಾಗ ಏನು ಕೊಡ್ತ ನೋಡ್ತಾನೆ

ಇಲ್ಲಿ ಆಗೋ ಪ್ರಶ್ನೆ ಬ ನೋಡ್ರಿ ನಂಬರ್ ಗೇಮ್ ದಲ್ಲಿ ಬಹಳಷ್ಟು ನಮ್ಮ ಡಿ ಕೆ ಕುಮಾರ್ ಸನ್ಮಾನ ಡಿಕೆ ಕುಮಾರ್ ನಂಬರ್ ಬಾಕ್ ಕಡಿಮೆ ಸುಮಾರು ಟಿವಿ ಐವತ್ತು ಐವತ್ತೊಂದು ವರ್ಷ ಇವತ್ತೇ ಚೀಪ್ ನಾವ್ ಐವತ್ತು ತೋರಿಸಿಲ್ಲ ಸದ್ಯಾಗ ನನಗೆ ಗೊತ್ತಿಲ್ಲ ಅವ್ರ ಪಕ್ಷ ಅಂತ ನೋಡಿ ನೀವು ಚರ್ಚೆ ಮಾಡಿ ಕಾಶಿಯಾಗಿ ಫ್ರೆಂಡ್ಸ್ ಚರ್ಚೆ ಮಾಡ್ತಾರೆ ನಮ್ಮ ಡ್ಯೂಟಿ ಅಲ್ಲ ಅವರು ನಮ್ಮ ಭಾರತೀಯ ಜನತಾ ಪಕ್ಷ

ನಾವು ತಾವೇ ಮಣ್ಣಿ ಮಾಡ್ಕೋತಿವಿ ಸ್ವಲ್ಪ ಚೆನ್ನಾಗಿ ಪ್ರಸಾರ ಮಾಡೋದು ಮಂಡಿ ಮಾಡ್ಕೋತಿವಿ ಜಾಗುದಿಲ್ಲ ನಾನು ಹೈಕಮಾಂಡ್ ಏನ್ ಹೇಳ್ತಾರೆ ಬದ್ದು ನಾವು ನಾವು ಕ್ವಶನ್ ಇಲ್ಲ ಅವ್ರು ಏನ್ ಹೇಳ್ತಾರ ಬದ್ದು ನಾವು ನಮ್ಮ ಅನಿಸಿಕೆ ಹೇಳುವುದು ಪ್ರಜಾಪ್ರಭುತ್ವದಲ್ಲಿ ಹೇಳೋದಕ್ಕೆ ನಾವು ಹೇಳಿದ್ವಿ ಎಲ್ಲ ಅವ್ರು ಏನ್ ನಾವು ಭಾರತೀಯ ಜನತಾ ಬಗ್ಗೆ ಹೈಕಮಾಂಡ್ ಏನ್ ಇರೋದು ನಾ ಬದ್ದೆ ಡಿ ಕೆ ಡಿ ಕೆಂಗೆ ಹಂಗ ಅದು ನನಗ್ ಗೊತ್ತಿಲ್ಲ ನಾ ಭಾರತೀಯ ಜನತಾ ಪಕ್ಷ ಶಾಸಕ ಮತ್ತೇನ ಕ್ವಶನ್ ಇದ್ರೆ ಬೇಡ್ರಿ ಸತೀಶ್ ಜಾರ ಎಲ್ಲ ಕೂಡಿ ಒಂದು ದೇಶನ್ ಮಾಡಿದ್ರು ನಿಮ್ ಜೊತೆ ಚರ್ಚೆ ಮಾಡಿ ನಾನು ಸಂಗಮ ಕಣಿಲ್ಲ

ಅಖಂಡ ಬಳ ರಾಜ್ಯಕ್ಕೆ ನಾ ಸಪೋರ್ಟ್ ಯಾಕತ್ರಿ ಬರೀ ಮಂತ್ರಿ ಬೇಕು ನಾವು ನಿಗಮ್ ಬೇಕಂದ್ರೆ ಇಲ್ಲಿ ಅಭಿವೃದ್ಧಿ ಆಕತಿ ಯಾರಾದ್ರೂ ಕೆಲಸ ಮಾಡಿ ಕೆಲಸ ಬಟ್ ನನ್ ಮಂತ್ರಿ ಬೇಕು ನಿಗಮ್ ಬೇಕಂತ ಬರೀ ಅದ್ರ ಆಗ್ರ ಮಾಡಿ ಹೆಂಗ ಜೋಡ ಯಾವುದೇ ಬೆಳಗಾವಿ ಬೆಳಗಾವಿ ವಿಜಯ ವಿಭಜನೆ ಬಗ್ಗೆ ನಮ್ಗೆ ಗೋಕಾಕ್ ಆಗ್ಬೇಕು ಜಿಲ್ಲೆ ಆಗ್ಬೇಕೈತೆ ಆದ್ರೆ ಮಾದನ ಆಯೋಗ ಆಯೋಗದ ಅಡ್ಡ ಬರ್ತೈತೆ ಸುಮ್ಮ ನಾವು ಸೀನಿಯರ್ ರಾಜಕಾರಣ ಇದ್ದು ಸುಮ್ಮ ಸಣ್ಣ ಮಾತಾಡ್ಬೇಕಿಲ್ಲ ನಾವು ಮಾಡ್ಬೇಕಂತ ಪ್ರಯತ್ನ ಮಾಡಿದಾಗ ಭಾಳಷ್ಟು ಒಂದು ಸಲ ಫೈನಲ್ ಆಗಿತ್ತು ಸಿದ್ದರಾಮಯ್ಯ ಮಂತ್ರಿ ಇದ್ದಾಗ ನಾವು ಉತ್ಸವದಾಗ ಫೈನ್ ಮಾಡಿದಾಗ ಅವಾಗ ಸಮಸ್ಯೆ ಬಂದಿದೆ ನಾವು ನಮ್ಮ ಗೋಕಾಕ್ ಜಿಲ್ಲೆ ಆಗ್ಬೇಕು ನನ್ನ ನಂದು ಆಕರ್ ಸರಿ ರಾಜಕ್ಕಾಗಿ ಪ್ರತ್ಯೇಕ ರಾಜ್ಯದ ಬಗ್ಗೆ ಹೇಳಿದಾಗ ಜನ ಮಾತಾಡ್ತಾ ಇದಾರೆ ಜಿಲ್ಲಾ ಹೊಡೆಯಕ್ ಆಗಿರ್ಲಿ ಅವರು ರಾಜ್ಯ ನೀವು ಬಿಜೆಪಿ ಗೌರ್ಮೆಂಟ್ ಗಟ್ಟಿ ಬಸವಣ್ಣ ಎತ್ತನ ಶಂಕು ಶಂಕುಸ್ಥಾಪನೆ ಮಾಡಿದ್ರಿ ಸರ್ ಆ ನಂತರ ಬಸವಣ್ಣ ಮುಂಬೈ ಬಂದ್ ಗೋಕಾ ದೊಡ್ಡ ಕಾರ್ಯಕ್ರಮ ಮಾಡಿದ್ರು ಅದೇನಾಯ್ತು ನಡ್ದಾನ್ ಕೊಡ್ಲಿಲ್ಲ ಈಗ ಈ ಸದ್ಯ ಇನ್ನೊಂದ್ ಎರಡು ವರ್ಷ ಆಮೇಲೆ ಹ್ಮ್ ಅವ್ರು ಸಂಬಂಧ ಇಲ್ಲ ಸಂಬಂಧಿನೆಟ್ ಡಿಜನ್ ಅದು ಅಧಿವೇಶನದಲ್ಲಿ ಕ್ಯಾಬಿನೆಟ್ ಮಾಡ್ಬೋದು ಅಧಿವೇಶನ್ ಮಾಡಬೇಕಿಲ್ಲ ಅಧಿವೇಶನ್ ಬೇಕತ್ತ ಜಿಲ್ಲಾರ ಉಪಯೋಗ ಮಾಡೋಕೆ ಕ್ಯಾಬಿನೆಟ್ ಮಾಡ್ಬೇಕು ಅದ್ ವಿಧಾನಸೌಧ ಚರ್ಚೆ ಮಾಡಕ್ಕಲ್ಲ ಇದಾಗ ಕ್ಯಾಬಿನೆಟ್ ಎನಿ ಟೈಮ್ ಆಗಿ ಮಾಡ್ಬೋದು ಅದಕ್ಕೆ ನಾ ಯಾವ ಅವರು ಏನು ಮಾಡಿದ ಗೊತ್ತಿಲ್ಲ ಆ ಸರ್ಕಾರ ಮತ್ತೆ ಆ ಕ್ವಶನ್ ಮಾತಾಡೋಣ ಇಲ್ಲ ಈಗ ಟೈಮಿಂಗ್ ರಾಂಗ್ ಅದು ಈಗ ಮಾಡಿ ಇನ್ನೂ ಎರಡು ದಿವಸ ಇನ್ನೂ ಎರಡೂವರೆ ದಿವಸ ಇಲೆಕ್ಷನ್ ಏ ಮಾಡೋದು ಮಾಡಾರ ನಮ್ಮ ಸರ್ಕಾರ ನಮ್ಮ ಪಕ್ಷದ ಸಂಘಟನೆ ನಾವು ಯಾವಾಗಲೂ ಮಾತು ಅದಕ್ಕೆ ಸೋಲುಗಳು ಮುಟ್ಟಲ್ಲ ತಗೊಂಡಲ್ಲ ಸೀರಿಯಸ್ ತಗೊಂಡಿಲ್ಲ ನೆಕ್ಸ್ಟ್ ಟೈಮ್ ಮಾಜಿ ಮಾಡೋದ ಸೌದಿನ ಗ್ರಾಮೀಣದಲ್ಲಿ ಜನನೇ ಕೆಡತಾರ ನಂದಿ ಕೆಲಸ ಪಾರ್ಲಿಮೆಂಟ್ ನೋಡಿದ್ರೆ ವೇಸ್ಟ್ ಆಗೈತೆ ಅದನಿಗೆ ಜೋರ್ ಮಾಡ್ತಾನೆ ಗ್ರಾಮೀಣ ಮಂದಿ ಅಲ್ಲಿ ನಾ ಜೋರ್ತಿಲ್ಲ ರಮೇಶ್ ಅವ್ರಿಗೆ ಜೋರತ್ತಿಲ್ಲ ಅತ್ತನಿಗೆ ಜೋರ ಕೆಲಸ ಮಾಡ್ತೇನೆ ನಾನು ಆಗಲಿ ಸ್ವಾಗತ ಅದನ್ನ ನೋಡಿ ಎಮ್ ಎಲ್ ಎ மந்திரி ஆக முக்கியம்தி ஆக அதிக ಎಸ್ ಮತ್ತೇನಿದ್ರೆ ನೀ ಸೀರಿಯಸ್ ನಾ ಹಾಕಿಲ್ಲ ನಾ ನಾವು ಟ್ರೈ ಮಾಡೋಲ್ಲ ನಾವು ಸೀನಿಯರ್ ಅದಪ್ಪ ನಾ ಬಿಜೆಪಿ ಏಳಪ್ಪ ಹೌದಿ ನಾನು ಅಶೋಕ್ ಇಬ್ರು ಸೀನಿಯರ್ ಏಳು ಅಶೋಕ್ ನ ಏಳೇಳು ಇಬ್ಬರ ನಾನ್ ಸೀನಿಯರ್ ಅಶೋಕ್ ಏಳು ನಾನು ಏಳು ಕ್ಲೇಮ್ ಮಾಡೋಣ ನಾನು ியா அது கட் ப்ளீஸ் அது அது ஆமேல